ಅಡಿಕೆ ಮಾರುಕಟ್ಟೆಯಲ್ಲಿ ಕಳಪೆ, ಕಲಬೆರಕೆ ಅಡಿಕೆ ಬರುತ್ತಿದ್ದು, ಈ ದಂಧೆ ಮಾಡುವವರನ್ನು ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿಯವರಿಗೆ ಮಂಗಳವಾರ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ರಾಮಚಂದ್ರ ಭಟ್ ಮಾತನಾಡಿ, ಇತ್ತೀಚೆಗೆ ಅಡಿಕೆ ಮಾರುಕಟ್ಟೆಗೆ ಕಲಬೆರಕೆ, ಕಳಪೆ ಅಡಿಕೆ ಬರುತ್ತಿದ್ದು, ಸಾಂಪ್ರದಾಯಿಕ ಬೆಳೆಗಾರರಿಗೆ ಹಿನ್ನಡೆಯಾಗಿದೆ. ಕಲಬೆರಕೆಯಿಂದ ಮಾರುಕಟ್ಟೆಯ ಮೇಲೆ ತೀವ್ರ ಪರಿಣಾಮ ಉಂಟಾಗಿದೆ. ಮಾರುಕಟ್ಟೆಗೆ ಹೋದ ಅಡಿಕೆ ವಾಪಸ್ಸು ಬಂದಿದೆ ಎಂಬ ಮಾಹಿತಿಯೂ ಕೂಡ ಇದೆ. ಬೆಳೆಗಾರರು ಗುಣಮಟ್ಟದ ಅಡಿಕೆಯನ್ನೇ ತರುತ್ತಿದ್ದಾರೆ. ಹೀಗಾಗಿ ಕಲಬೆರಕೆ ಅಡಿಕೆಯನ್ನು ತಯಾರು ಮಾಡುವವರನ್ನು ಎಪಿಎಂಸಿ ಅಧಿಕಾರಿಗಳು ಬಂಧಿಸಿ ಕ್ರಮ ಕೈಗೊಳ್ಳಬೇಕು ಮತ್ತು ಅಂಥವರ ಲೈಸೆನ್ಸ್ಗಳನ್ನು ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿದರು. ಇನ್ನು 15-20 ದಿನಗಳೊಳಗೆ ಕಲಬೆರಕೆ ಅಡಿಕೆ ತಯಾರಿಸುವವರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ರೈತ ಸಂಘದಿಂದ ಹೋರಾಟ ನಡೆಸಲಾಗುವುದು ಎಂದು ಇದೇ ವೇಳೆ ಎಚ್ಚರಿಕೆ ನೀಡಿದರು.
ಇಂಥವ್ರು ಹಾಕಿದ್ದಾರೆ ಅಂತ ಹೇಳಿಲ್ಲ, ಆದರೆ ರೆಡ್ ಆಕ್ಸೈಡ್ ಹಾಕಿ ಹೋಗ್ತಾ ಇದ್ರೆ ನೀವು ರೈಡ್ ಮಾಡಿ. ಟ್ಯಾಕ್ಸ್ ತಪ್ಪಿಸೋಂಥವರಿಗೆ ಅವಕಾಶ ಮಾಡಿಕೊಡ್ತಾರೆ. ಕಾನೂನು ಪಾಲನೆ ನಾವು ಆಪ್ಸ್ಕಾಸ್ನವ್ರು ಇರ್ಬೋದು, ಮತ್ತೊಂದು ಇರ್ಬೋದು, ಬೆಳಗಾವಿ ಇರ್ಬೋದು, ಯಾವುದೇ ಟ್ಯಾಕ್ಸ್ ತಪ್ಪಿಸ್ತರಿಂದ ಇವತ್ತು ಈ ಉದ್ದಿ APMC ಇವ್ರು ಹೇಳ್ದಂಗೆ, ನಮ್ಮ ಅಧ್ಯಕ್ಷ ಹೇಳ್ದಂಗೆ APMC ಕೊಡ್ತಕ್ಕಂಥ ಎಲ್ಲ ಇವತ್ತು ರೆಗ್ಯುಲೇಟೆಡ್ ಆಗಿರ್ತಕ್ಕಂಥ ಮಾರ್ಕೆಟ್ ಅಂದ್ರೆ ಅಡಿಕೆ. ಯಾವ್ದು ಗೂಡ್ಸ್ ಬರ್ತದೆ ಇಲ್ಲಿ? ಬೇರೆ ಯಾವ್ದು ನೀವು ಭತ್ತ ರೆಗ್ಯುಲೇಟ್ ಮಾಡಿದ್ದೀರಾ, ಮತ್ತೆ ಯಾವ್ದು ಮಾಡಿದ್ದೀರಿ? ಯಾವುದೂ ಇಲ್ಲ. ಉದಾಹರಣೆ ನೀವು ಮಾಡಿದ್ದೀರಿ ಅಂದರೆ ಸರ್ಕಾರಕ್ಕೆ ನಾವು ಹೇಳ್ತಾ ಇರೋದು.
ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಚೇತನ್ ರಾಜ್ ಕಣ್ಣೂರು, ಪ್ರಮುಖರಾದ Ravikumar, RS Giri, UH Ramappa, KN Venkatagiri, ಸಂಘದ ಪ್ರಮುಖರಾದ ಲಕ್ಷ್ಮೀನಾರಾಯಣ್, ಲೋಕನಾಥ್ ಬಿಳಿಸಿರಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Ravi, 9 live news, Sagara.